ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಕೃಪನಿಧಿ ಸರ್ವಸಂಕಲ್ಪ ಸಿದ್ಧಿ ಪ್ರದಾಯಕಾಯ ಅಗಣಿತ ಗುಣಶೀಲ ತತ್ವ ಪ್ರದರ್ಶಕಾಯ ಮಧ್ವಮತ ಸಿದ್ಧಾಂತ ಪ್ರವರ್ಧನಾಯ ಪರಮಗುರು ಶ್ರೀ ಗುರು ರಾಘವೇಂದ್ರ.
ಹಾಯ್, ಹಲೋ, ನಮಸ್ತೆ, welcome to Mr Media. ಸ್ನೇಹಿತರೆ, ನಾನಿವತ್ತು ಮಂತ್ರಾಲಯದಲ್ಲಿದ್ದೇನೆ. ಸಿ, ಫಾರ್ಮಲ್ ಆಗಿ ಮಾತಾಡ್ಬೇಕಂದ್ರೆ ನಾನು ಉತ್ತರ ಕರ್ನಾಟಕದವನು. ಸೊ ಆ ಭಾಷೆಯಲ್ಲಿ ಮಾತಾಡಿದ್ರೆ ಚಂದ ಇರ್ತದ ಅಂತ ಅನ್ಕೊಂಡೇನಿ. ಎಸ್, ಇವತ್ತು ಮಂತ್ರಾಲಯಕ್ಕೆ ಬಂದೇನಿ. ರಾಯರ ದರ್ಶನ ಮಾಡೋಕ್ಕಿಂತ ಮುಂಚೆ ಯಾರು ಫಸ್ಟ್ ಟೈಮ್ ಮಂತ್ರಾಲಯ ವಿಸಿಟರ್ಸ್ ಇದ್ದಾರೆ, ಸೊ ಅವ್ರಿಗ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಮಹಾದ್ವಾರದಿಂದ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಪ್ರಸಾದ ಎಲ್ಲಿ ಸಿಗ್ತದ, ಫಸ್ಟ್ ಎಲ್ಲಿ ನಮಸ್ಕಾರ ಮಾಡಿ ಮಂತ್ರಾಲಯ ಒಳಗೆ ಹೋಗ್ಬೇಕು ಅಂತ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಹಂಗೆ ಮಂತ್ರಾಲಯದ ಆಸುಪಾಸು ನೋಡುವಂತ ಸ್ಥಳಗಳವ. ನೀವ್ ಅನ್ಕೊಂಡ್ರಂಗ ಬಿಚ್ಚಾಲೆ ಆಗ್ಲಿ, ಪಂಚಮುಖಿ ಆಗ್ಲಿ, ಪಂಚಮುಖಿ ಆಂಜನೇಯ ಆಗ್ಲಿ, ಆ ಥರದ್ದಲ್ಲ. ವಾಕೇಬಲ್ ಡಿಸ್ಟೆನ್ಸ್ ಅಂದ್ರೆ ರಾಯರ ಮಠದಿಂದ ವಾಕೇಬಲ್ ಡಿಸ್ಟೆನ್ಸ್. ರಾಯರು ಉಪಯೋಗಿಸಿದಂತಹ ಪಾದುಕೆಗಳು ಒಬ್ಬರ ಮನೆಯಲ್ಲಿ ಅವ. ರಾಯರು ಪ್ರತಿಷ್ಠಾಪನೆ ಮಾಡಿದಂತಹ ವೆಂಕಟೇಶ್ವರ ದೇವಸ್ಥಾನ ಅದು ಹತ್ತಿರದಲ್ಲೇ ಅದ, ಅದನ್ನು ತೋರಿಸ್ತೀನಿ. ಮೊದ್ಲಿಗೆ ರಾಯರ ಮಹಾದ್ವಾರ ಎಂಟ್ರಿ ಆದ ತಕ್ಷಣ ಫಸ್ಟ್ ಎಲ್ಲಿ ಹೋಗ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಎಸ್, ನನ್ನ ಜೊತೆ ನೀವು ರಾಯರ ದರ್ಶನ ಮಾಡ್ಬೋದು. ಆದ್ರೆ ರಾಯರ ವೃಂದಾವನದ ಹತ್ರ ಮೊಬೈಲ್ ಅಲೋ ಇರಂಗಿಲ್ಲ. ಸೊ ಅಲ್ಲಿವರೆಗೂ ನಾನು ಲೈನ್ ಅಲ್ಲಿ ನಿಲ್ಲುವವರೆಗೂ ನಾನು ನಿಮ್ಗೆ ಮಾಡ್ತೀನಿ. ಸೊ ಅಲ್ಲಿಂದ ಮುಂದೆ ನೀವು ಬಂದ ತಕ್ಷಣ ರಾಯರ ದರ್ಶನ ಮಾಡಿ, ಅಲ್ಲಿಂದ ಆದ್ಮೇಲೆ ಮುಂದೆ ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಎಸ್, ಇವಾಗ ಮಹಾದ್ವಾರನ ಎಂಟ್ರಿ ಆಗ್ತಾ ಇದ್ದೀವಿ. ಎಸ್, ಮಹಾದ್ವಾರ ಎಂಟ್ರಿ ಆದ ಕೂಡಲೇ ನಿಮ್ಗೆ ಈ ತರ ಸೈಡ್ ಅಲ್ಲಿ ಈ ತರ ಸಿಗ್ತದ. ಸೊ ನೀವೇನಿಲ್ಲ, ಸ್ಟ್ರೇಟ್ ಆಗಿ ಹೋಗಿ. ಮೊದ್ಲೆಲ್ಲ ಈ ಕಡೆ ನಿಮಗ ಛತ್ತಿತ್ತು. ಅಂದ್ರೆ ಬೇಸಿಗೆ ಕಾಲದಲ್ಲಿ ಬರೋರಿಗೆಲ್ಲ ನೆರಳಾಗ್ಲಿ ಅಂತ ತಿಕ್ಕೊಂಡು, ವಯಸ್ಸಾದವರಿಗೆಲ್ಲ ಹೋಗ್ಲಿ ಅಂತ ತಿಕ್ಕೊಂಡು ಇಲ್ಲೆಲ್ಲ ಛತ್ತಿತ್ತು. ಇಲ್ಲೆಲ್ಲ ಛತ್ ಹಾಕ್ತಿದ್ರು. ಬಟ್ ಇವಾಗ ಅದನ್ನ ತೆಗೆದು ರೆನೋವೇಷನ್ ಮಾಡಿದಾರೆ.
ಸ್ಟ್ರೇಟ್ ಆಗಿ ಹೋಗ್ಬೇಕು ಹಿಂಗ. ಹೋಗ್ತಾರ ನಿಮ್ಗೆ ಸ್ವಲ್ಪ ತೋರ್ಸ್ಕೋತ ಹೋಗ್ತೀನಿ. ಸಿ, ಇಲ್ಲೆಲ್ಲ ದಶಾವತಾರಗಳನ್ನ ಕೆತ್ತನೆ ಮಾಡಿದ್ದಾರೆ. ಚಿತ್ರ ನೋಡ್ಕೊಂಡೆ ನೀವು ಮಕ್ಕಳಿಗೆ ತೋರಿಸ್ಬೋದು. ಸಣ್ಣ ಸಣ್ಣ ಮಕ್ಕಳಿಗೆ ಚಿತ್ರನ ತೋರ್ಸ್ಕೊಂತ ನೋಡಿ. ಇಲ್ಲಿ ಮಹಾದ್ವಾರ ಇದು. ಮಹಾದ್ವಾರದ ಎಂಟ್ರಿ ಆದ್ವಿ ನಾವು, ಹಿಂಗೆ ಬಂದ್ವಿ. ಸಿ, ಇದೇ ರೀತಿನ ಹೋಗೋದು. ನಿಮ್ಮ ಅವಾಗ್ಲೇ ಝೂಮ್ ಮಾಡಿ ತೋರಿಸಿದ್ನಲ್ಲ, ಸೊ ಅದೇ ರಾಯರ ಬೃಂದಾವನ. ಸಿ, ಎಷ್ಟು ವಿಶಾಲವಾದ ಆವರಣ ಅದ ನೋಡ್ರಿ. ಹತ್ರ ಹೋಗಿ ತೋರಿಸ್ತೀನಿ ನಿಮಗೂ ನೋಡಿ. ಸೊ ಒಂದು ವಿಚಿತ್ರ ನಿಮ್ಗೆ ಹೇಳ್ಬೇಕಂದ್ರೆ, ನಾನು ಸುಮಾರು ಒಂದು 7-8 ಸತಿ ಬಂದಿದ್ದೀನಿ ರಾಯರ ಮಂತ್ರಾಲಯಕ್ಕ. ಆದ್ರೆ ನನ್ನ ಖರ್ಚಿನಲ್ಲಿ ಬಂದಿಲ್ಲ. ಅಂದ್ರೆ ಎರಡು ಸತಿ ನಾನು ಪಾದಯಾತ್ರೆ ಮಾಡಿ ಬಂದಿದ್ದೀನಿ. ಬಿಜಾಪುರದೊಳಗ ಯಲಗೂರು ಅಂತ ದೇವಸ್ಥಾನ, ಅಲ್ಲಿಂದ ಪಾದಯಾತ್ರೆ 2 ಸರಿ. ಅಲ್ಲಿಂದ ನಾನು ಶಿಗ್ಗಾವಿಯ Disha international school and college ಸೇರಿದ ತಕ್ಷಣ ಅಲ್ಲಿಯ ಕಾರ್ಯದರ್ಶಿ ರಾಘವೇಂದ್ರ ಬೇವಿನ ಮರದವರು ಕೂಡ ರಾಯರ ಪರಮ ಭಕ್ತರು. ಅವರಿಂದ ದಸೆಯಿಂದ ನಾನು 5ರಿಂದ 8 ಸತಿ ರಾಯರ ವೃಂದಾವನ ದರ್ಶನ ನಾನು ಮಾಡಿದ್ದೀನಿ. ಸಿ, ಇದೇನ್ ಲೈನ್ ಕಾಣಿಸ್ತಿದೆ ಅಲ್ಲ, ಇದೇನು ರಾಯರ ವೃಂದಾವನಕ್ಕೆ ಹೋಗೋ ಲೈನ್ ಅಲ್ಲ. ಸೊ ಇಲ್ಲಿ ನಿಮ್ಗೆ ಸಿಗುತ್ತೆ. ಸಿ, ಮಹಾದ್ವಾರದಿಂದ ನಡ್ಕೋತ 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 ಬಂದು, ಸಿ ನಿಮ್ಗೆ ಕ್ಲಿಯರ್ ಆಗಿ ನಾನು ಹೇಳ್ತೀನಿ. ಮಹಾದ್ವಾರ ಅಲ್ಲಿಂದ ನೀವು ನಡ್ತಾ ನಡ್ಕೋತ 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 ಬಂದು ಹಿಂಗೆ ಸ್ಟ್ರೇಟ್ ಆಗಿ ಹೋಗೋದು. ಸ್ಟ್ರೇಟ್ ಆಗಿ ಹೋಗೋದು ನಿಮ್ಗೆ ಅಲ್ಲಿ ನಿಮ್ಗೆ LED ಕಾಣಿಸುತ್ತಲ್ಲ, ಅಲ್ಲಿ ಒಳಗೆ ರಾಯರದು ಇದನ್ನ ವೃಂದಾವನಕ್ಕೆ ಹೋಗೋ ದಾರಿ. ಸೊ ಹೋಗೋ ಲೆಫ್ಟ್ ಅಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ ಪ್ರಸಾದ. ನೀವು ಪ್ರಸಾದ ಆದ್ರೂ ತಗೋಬಹುದು ಅಥವಾ ಸೇವಾ ಕೌಂಟರ್ ಅಂತ ಮಾಡ್ತಾರೆ ಇಲ್ಲಿ, ಸೇವಾ ಕೌಂಟರ್. ಸೊ ಅದನ್ನ ನಾವು ನಂತರ ತಗೋತೀವಿ. ನಿಮ್ಗೆ ಇದು ಒಂದು ಕೌಂಟರ್ ತೋರಿಸ್ತೀನಿ.
ಸೊ ಅಲ್ಲಿ ಪ್ರಸಾದ ಮತ್ತು ಸೇವಾ, ನೀವು ಯಾವ್ದಾದ್ರು ಸೇವಾ ಮಾಡಿಸ್ಬೋದು. ಪಂಚಾಮೃತ ಸೇವಾ ಆಗ್ಲಿ, ಕನಕಾಭಿಷೇಕ ಆಗ್ಲಿ, ಬಂಗಾರದ ರಥ ಸೇವಾ ಆಗ್ಲಿ, ಆ ಸೇವಾ ನೀವು ಅಲ್ಲಿ ಮಾಡಿಸ್ಬೋದು. ಕೌಂಟರ್, ಸೇವಾದ ಕೌಂಟರ್ ಬೇರೆ ಇರುತ್ತೆ, ಆಮೇಲೆ ಪ್ರಸಾದ ಕೌಂಟರ್ ಬೇರೆ ಇರುತ್ತೆ. ಸೊ ಬೆಳಗಿನ ಪ್ರಸಾದ ತಗೊಂಡು ಹೋಗ್ಬಿಡ್ತಾರೆ ಕೆಲವೊಬ್ರು, ಅಥವಾ ನಿನ್ನೆ ಬಂದವರು ಬೆಳಿಗ್ಗೆ ದರ್ಶನ ಮಾಡಿ ಸೇವಾ ತಗೊಂಡು ಹೋಗೋರು ಇರ್ತಾರೆ. ಸೊ ಆ ಪ್ರಸಾದ ಕೌಂಟರ್ ಇದು. ಮೋಸ್ಟ್ಲಿ 10 ಗಂಟೆ, 10 ಗಂಟೆವರೆಗೂ ರಶ್ ಇರುತ್ತೆ. ಆಮೇಲೆ ನೀವು ಬಹಳ ಫ್ರೀ ಇರುತ್ತೆ, ಆಮೇಲೆ ಅವಾಗ ನೀವು ತಗೋಬಹುದು. ಮೊದ್ಲು ನಾವು ಮೊದ್ಲಿಗೆ ದರ್ಶನ ಮಾಡ್ತೀವಿ. ಸಿ, ನಿಮ್ಗೆ ಗೊತ್ತಾಯ್ತಲ್ಲ, ಮಹಾದ್ವಾರದಿಂದ ಇಲ್ಲಿ ಪ್ರಸಾದ ಹಂಗೆ ಸ್ಟ್ರೇಟ್ ಆಗಿ ಬಂದ್ರೆ ನಿಮಗೆ ದರ್ಶನ. ಸೊ ಇಲ್ಲಿ ಇನ್ನೂ ಒಂದು ನಿಮಗೆ ಇಂಪಾರ್ಟೆಂಟ್, ಫಸ್ಟ್ ವಿಸಿಟರ್ಸ್ಗೆ ಕೇಳಿರ್ತೀರಾ, ಆದ್ರೂ ನಾನು ಹೇಳ್ಬೇಕಾಗತ್ತೆ. ಸಿ, ಇಲ್ಲಿ ರಾಯರ ದರ್ಶನ ಮಾಡೋದಕ್ಕಿಂತ ಮುಂಚೆ ಮಂಚಾಲಮ್ಮ, ಸಿ ಅಲ್ಲಿ ನೋಡಿ, ನಿಮ್ಗೆ ರಾಯರ ವೃಂದಾವನದೊಳಗೆ ಏನೇನ್ ನಡೀತಿರ್ತದ ಅಲ್ಲಿ ಪೂಜಾ ಕೈಂಕರ್ಯಗಳ ಲೈವ್ ಆಗಿ ತೋರಿಸ್ತಾರೆ ನಿಮ್ಗೆ. ಸೊ ಇಲ್ಲಿ ಹೊರಗಡೆ LED ಹಾಕಿರ್ತಾರ, ಹೊರಗಡೆನೆ LED ಹಾಕಿರ್ತಾರ, ಲೈವ್ ಆಗಿ ತೋರಿಸ್ತಾರೆ. ಎಸ್, ಕಮಿಂಗ್ ಟು ಬ್ಯಾಕ್, ರಾಯರ ದರ್ಶನ ಮಾಡೋದಕ್ಕಿಂತ ಮುಂಚೆ ಮಂಚಾಲಮ್ಮಗೆ ಕೈ ಮುಗಿದು ಹೋಗ್ಬೇಕು ಅಂತ ಇಲ್ಲಿ ಪ್ರತೀತಿ. ಸೊ ಹಾಗಾದ್ರೆ ಮಂಚಾಲಮ್ಮ ಎಲ್ಲಿರುತ್ತೆ? ಏನಿಲ್ಲ, ಮೇನ್ ವೃಂದಾವನದ ಪಕ್ಕದಲ್ಲೇ, ವೃಂದಾವನದ ಪಕ್ಕದಲ್ಲೇ ನಿಮಗ ಮಂಚಾಲಮ್ಮ ದೇವಸ್ಥಾನ ಕಾಣಿಸುತ್ತೆ. ಸೊ ಅಲ್ಲಿ ನಾವು ಹೋಗೋಣ. ಇದು ವೃಂದಾವನ, ಇದೆ ಮಂಚಾಲಮ್ಮ. ಇದು ವೃಂದಾವನ, ಇದು ವೃಂದಾವನ, ಇದು ಮಂಚಾಲಮ್ಮ ದೇವಸ್ಥಾನ. ಸರಿ, ಹತ್ರದಲ್ಲಿ ಹೋಗೋಣ ಬನ್ನಿ. ಎಸ್, ಸೊ ಮಂಚಾಲಮ್ಮಗೆ ಯಾಕೆ ಕೈ ಮುಗಿಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಅದನ್ನ ನೋಡ್ರಿ.
ಎಸ್, ಮಂಚಲಮ್ಮನ ದರ್ಶನ ಆದ್ಮೇಲೆ ರಾಯರ ದರ್ಶನ ಮಾಡ್ಬೇಕು. ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕ್ಲೀನ್ ಆಗಿ ತೋರಿಸ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.